ಬಾಡಿ ರಿಲೀಫ್ಗೆ ಥೈಲ್ಯಾಂಡ್ಗೆ ಹೋಗ್ಬಿಟ್ಟು ತಾಯಿ ಮಸಾಜ್ಗಳೆಲ್ಲ ಮಾಡಿಸ್ಕೊಂಡಿದ್ದೀನಿ. ಆದ್ರೆ ಒಂದ್ಸಲಿ ಈ ಜಾಗದಲ್ಲಿ ಬೋನ್ ಎಲ್ಲ ಸೆಟ್ ಮಾಡಿಸ್ಕೊಂಡಾಗ್ಲೇ ಗೊತ್ತಾಯ್ತು ನಮ್ಮ ಬಾಡಿ ರಿಲೀಫ್ ಆಗಕ್ಕೆ ಮತ್ತೆ ಫ್ಲೆಕ್ಸಿಬಲ್ ಆಗಕ್ಕೆ ಯಾವ ಚಿಕಿತ್ಸೆ ಅವಶ್ಯಕತೆ ಇದೆ ಅಂತ. ನಮ್ಮ ರಾಜ್ಯದ ದೊಡ್ಡವರೊಬ್ರು ಪ್ರೀತಿಯಿಂದ ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ರು, ನಟ್ಟು ಬೋಲ್ಟು ಟೈಟ್ ಮಾಡಿಸ್ತೀನಿ ನೋಡ್ತೀರಾ ಅಂತ. ಮನುಷ್ಯರಿಗೆ ನಟ್ಟು ಬೋಲ್ಟ್ ಹೆಂಗೆಲ್ಲ ಟೈಟ್ ಮಾಡ್ತಾರೆ, ಲೂಸ್ ಮಾಡ್ತಾರೆ ಅಂತ ಇವಾಗ ತೋರಿಸ್ತೀನಿ ಬನ್ನಿ ನಾನು ನಿಮ್ಗೆ.
ಹಾ ಹಾ.
ಮನೆಗಳು ಹೆಂಗಿದೆ ನೋವು ಇವಾಗ? ಸೂಪರ್ ಸೂಪರ್. ಪ್ರಾಣ ಬಾಯಿ ಬರ್ತಾ ಇತ್ತು, ಈಗ ಆರಾಮಾಗಿದೆ. ಒಳ್ಳೇದು ಮಾಡ್ತು ಹೋಗಿ. ಹಬ್ಬ.
ಟಾಪ್ ಟು ಟೋ, ಹೆಬ್ಬೆಟ್ಟಿಂದ ತಲೆವರೆಗೂ ಎಲ್ಲ ಕೀಲ್ಗಳನ್ನು ನಮ್ಮ ಸಲ್ಮಾನ್ ರೆಡಿ ಮಾಡಿಕೊಡ್ತಾನೆ. ಅದನ್ನೇ ಇವತ್ತು ಶುಭ ಅವ್ರಿಗೆ ಮಾಡಿಸಿದ್ದೀವಿ, ಇವ್ರೆಲ್ಲರಿಗೂ ಮಾಡಿಸಿದ್ವಿ, ನಾನು ಮಾಡಿಸ್ಕೊಂಡೆ ಇವತ್ತು.
ನಮ್ಮ ಮೈಸೂರಲ್ಲಿ ಮೂಳೆಗಳು, ಕೀಲ್ಗಳು ಟೈಟು ಲೂಸು ಆದವ್ರಿಗೆ, ಮುರ್ಕೊಂಡವ್ರಿಗೆ, ಡಿಸ್ಲೊಕೇಟ್ ಆದವ್ರಿಗೆ, ಉಳುಕು ಬಂದವ್ರಿಗೆ, ಮತ್ತೆ ಹಳೆ ಜಾಯಿಂಟ್ ಪೈನು, ಮಂಡಿ ನೋವು, ಸೊಂಟ ನೋವು, ಕತ್ತು ನೋವು, ಈ ತರ ನಾನಾ ನೋವುಗಳಿಗೆ ಮೈಸೂರಿನ ಹೆಸರಾಂತ ಪೈಲ್ವಾನ್ ಅವರು ಅವರ ಹಿರಿಯ ತಲೆಮಾರಿನಿಂದ ಬಂದ ಆಯುರ್ವೇದಿಕ್ ಚಿಕಿತ್ಸೆ ಮತ್ತು ಔಷಧಿ ಪದ್ಧತಿಯಿಂದ ಮೈಸೂರಿನ ಅಗ್ರಹಾರ ಸರ್ಕಲ್ ಅಲ್ಲಿರುವ ಭಾರತ್ ಬೋನ್ ಸೆಂಟರ್ ಅಲ್ಲಿ ಸಂಪೂರ್ಣವಾದ ಚಿಕಿತ್ಸೆ ಕೊಡ್ತಾರೆ. ಹೇಗೆಲ್ಲ ನಮ್ಮ ಮೂಳೆಗಳನ್ನ ಸೆಟ್ ಮಾಡ್ತಾರೆ ಅಂತ ನಿಮ್ಗೆ ಸ್ಟಾರ್ಟಿಂಗ್ ಎಲ್ಲ ಟ್ರೈಲರ್ ತೋರಿಸಿದೀನಿ. ಭಾರತ್ ಬೋನ್ ಸೆಂಟರ್ ನಲ್ಲಿ ಪಾರಂಪರಿಕವಾಗಿ ಆಯುರ್ವೇದಿಕ್ ಚಿಕಿತ್ಸೆನ ಯಾರಿಗೆಲ್ಲ ಕೊಡ್ತಾರೆ, ಹೇಗೆಲ್ಲ ಕೊಡ್ತಾರೆ ಅಂತ ಸದ್ಯಕ್ಕೆ ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ. ಮಿಸ್ ಮಾಡದೆ ಈ ವಿಡಿಯೋನ ನೋಡ್ತಾ ಇರೋರೆಲ್ಲ ಶೇರ್ ಮಾಡಿ, ಖಂಡಿತ ತುಂಬಾ ಜನಕ್ಕೆ ಇದು ಹೆಲ್ಪ್ ಆಗುತ್ತೆ. ಕತ್ ನೋವು, ಸೊಂಟ ನೋವು, ಕಾಲ್ ನೋವು, ಕೈ ನೋವು ಅನ್ಕೊಂಡೆ ತುಂಬಾ ಜನ ಅವ್ರ ಜೀವನನ ಸಾಗಿಸ್ತಾರೆ ವಾಸ ಮಾಡ್ಕೊಳಕ್ ಆಗದೆ. ಅಂತವ್ರಿಗೆಲ್ಲ ನಿಜವಾಗ್ಲೂ ಉಪಯೋಗ ಆಗುತ್ತೆ ಈ ವಿಡಿಯೋ. ಸಿಂಗಾಪುರ್ ನಲ್ಲಿ ವಾಸ ಮಾಡ್ತಿರುವ ಈ ದಂಪತಿಗಳ ಮಗಳು ಡಾಕ್ಟರ್ ಅಂತೆ. ಆದ್ರೂ ಮೈಸೂರಿನ ಭಾರತ್ ಬೋನ್ ಸೆಂಟರ್ ಬಂದು ತಮ್ಮ ಬ್ಯಾಕ್ ಪೇನ್ ಗೆ ಮತ್ತೆ ಶೋಲ್ಡರ್ ಪೇನ್ ಗೆ ಇಲ್ಲಿ ಚಿಕಿತ್ಸೆ ತಗೋತಾ ಇದಾರೆ.
Proof of the pudding is in the eating ಅಂತ ಒಂದು ಮಾತು ಹೇಳ್ತಾರೆ. ಅಂದರೆ ಯಾವ್ದಾದ್ರು ಒಂದು ವ್ಯವಸ್ಥೆ ಅನಾದಿ ಕಾಲದಿಂದ ಚಾಲ್ತಿಲಿದೆ ಅಂದರೆ ಅದರಲ್ಲಿ ಅಂತಃಸತ್ವ ಇದೆ ಅಂತ ಅರ್ಥ. ಸತ್ಯ ಇಲ್ಲದಿದ್ರೆ ಜನ ದಡ್ರಲ್ಲ, ಪದೇ ಪದೇ ಹೋಗಿ ದುಡ್ಡು ಬೋಳಿಸ್ಕೊಳ್ಳೋಕ್ಕೆ. ಸೊ ಇದು ನೂರಾರು ವರ್ಷದಿಂದ ಬಂದಿರುವಂಥ ನಮ್ಮ ಹಿಂದೂ ಅಥವಾ ಭಾರತೀಯ ಪದ್ಧತಿ ಇದು.
ಹೆಸರು?
ನಾನು ರಾಮಕೃಷ್ಣ ಶಾಸ್ತ್ರಿ ಅಂತ. ನನಗೆ ಇದು ಸಿಂಗಪುರ್ಲಿದ್ದೀನಿ ನಾನು ನಾನು ನನ್ನ ಹೆಂಡತಿ ಇಬ್ಬರು ಅಲ್ಲಿಂದ ಬಂದು.
ಓಕೆ, ಸಿಂಗಾಪುರಲ್ಲಿ ಇದ್ದೀರಾ ಸರ್?
ಹಾಂ ಹಾಂ.
ಹಾ ಸರ್, ಈಗ ಏನ್ ಸಮಸ್ಯೆ ಆಗಿತ್ತು ಸರ್ ನಿಮಗೆ?
ನನಗೆ ತುಂಬ ಕೂ ಇದು ನಮ್ಮದು ಎಲ್ಲ ಕಮ್ಮಿ ಡೆಸ್ಕಲ್ಲಿ ವರ್ಕ್ ಜಾಬ್ ಕೆಲಸ ಮಾಡಿ, ಹಾಗಾಗಿ ತುಂಬ ಲೋವರ್ ಬ್ಯಾಕ್ ಇದಾಗ್ಬಿಟ್ಟು ಕೂತ್ಕೊಂಡ್ರೆ ಏಳೋದು ಕಷ್ಟ ಆಗ್ತಾಯಿತ್ತು, ಅಥವಾ ಒಂಥರ ಬಗ್ಗೋದು ಕಷ್ಟ, ಆ ಥರ ಎಲ್ಲ ಆಗ್ತಾಯಿತ್ತು.
ಓ, ಬ್ಯಾಕ್ ಪೈನ್ ಎಲ್ಲ ತುಂಬಾ ಜಾಸ್ತಿ ಆಗಿದೆ
ಬ್ಯಾಕ್ ಪೈನ್ ಜಾಸ್ತಿ ಆಗಿತ್ತು. ಅದಕ್ಕೆ ನಮ್ಮ ಮಾವ ಹೇಳಿದ್ರು, ಈ ಶಿವು ಅವರು ಇಲ್ಲಿ ಬನ್ನಿ ಅಂತ.
ಸರ್. ಭಾರತ್ ಬೋನ್ ಸೆಂಟರ್ಗೆ ಸೊ ಯಾರ್ಯಾರೆಲ್ಲ ಬರ್ಬೋದು ಸರ್ ಚಿಕಿತ್ಸೆಗಳು ತಗೊಳಕ್ಕೆ ಮೂಳೆಗೆ ಸಂಬಂಧಪಟ್ಟಂಗೆ?
ಹಾಂ ಸರ್, ನಳನೋ, ಮಂಡಿನೋ, ವಾಯನೋ, ಸ್ಪಾಂಡಿಕ್ಸು, ಡಿಕ್ಸು ಬಲ್ಜಾಗಿರೋದು, ಆಮೇಲೆ ಫ್ರೋಜನ್ ಶೋಲ್ಡ್ರು, ಆಮೇಲೆ ನೀ ಪೇನು, ಲಿಗಮೆಂಟ್ ಟೇರು ಅವೆಲ್ಲ ಜಾಸ್ತಿ ಮಾಡ್ತಾ ಇರ್ತೀವಿ ಸರ್.
ಎಷ್ಟೇ ಇವಾಗ ಮೂಳೆ ನೋವು?
ಕಾಲರ್ ಬೋನ್ ಕಟ್ಟಾಗಿರೋದು, ಆಮೇಲೆ ಜಾಸ್ತಿ ಬ್ಯಾಕ್ ಪೇನ್ ಸರ್ ಮಾಡೋದು ನಾವು.
ಹಾ sir,
Back pain, spondylitis, slip disc, neck pain, ನೇ ನೀ ಪೇನು, ಸ್ಪಾಂಡಿಕ್ಸ್ ಎಲ್ಲ ಮಾಡ್ತೀವಿ ಸರ್. ಆಮೇಲೆ ಡಿಕ್ಸು ಬ ಬಲ್ಜಾಗಿರೋದು ಮಾಡ್ತೀವಿ ನಾವು.
ಜೊತೆಗೆ ಮೂಳೆ ಹಾ ಸರ್, ಸೊ ಜೊತೆಗೆ ಇವಾಗ ತುಂಬಾ ಜಾಸ್ತಿ ಮೂಳೆಗೆ ಸಂಬಂಧಪಟ್ಟಂಗೆ ಹಳೆ ನೋವುಗಳು ಅಂತ ಬರ್ತಾರೆ ಸರ್.
ಹಾಂ ಸರ್.
ಸರ್ ಸೊಂಟ ನೋವು ತುಂಬಾ ವರ್ಷದಿಂದ ಇದೆ, ಬರುತ್ತೆ ಹೋಗುತ್ತೆ ಮಾಡುತ್ತೆ, ಕೈ ನೋವು ಬರುತ್ತೆ, ಕಾಲು ನೋವು ಬರುತ್ತೆ ಅಂತ.
ಹಾಂ ಹಾಂ ಅದಕ್ಕೆಲ್ಲ ನಾವು ಆಯಿಲ್ ಕೊಡ್ತೀವಿ, ಫುಡ್ ಕೊಡ್ತೀವಿ, ತಿನ್ನೋಕ್ಕೆ ಮೆಡಿಸಿನ್ ಕೊಡ್ತೀವಿ, ಲೇಹ ಕೊಡ್ತೀವಿ.
ಸೊ ಅದಕ್ಕೆಲ್ಲ ತಾವು ಹಾ ಸರ್,
ಬೆಳಗ್ಗೆ ಒಂದು ಸ್ಪೂನ್ ಹತ್ತು ಸ್ಪೂನ್ ಹಾಲಲ್ಲಿ ತೊಗೋಬೇಕು ಅದು.
ಹಾ ಸರ್,
ಬಟ್ ಇನ್ನೂ ಅವ್ರಿಗೂ ರೆಡಿ ಮಾಡ್ತೀವಿ. ಹಳೇದು ಅರವತ್ತು ವರ್ಷದ್ದು ಎಪ್ಪತ್ತು ವರ್ಷ ಎಲ್ಲ ಮಾಡ್ಕೊಡ್ತೀವಿ ಸರ್.
ಹಾ ವಯಸ್ಸಾದವ್ರಿಗೂ ನೀವು ಯಾವುದೇ ತರ ಚಿಕಿತ್ಸೆ ಕೊಡ್ತೀವಿ.
ಎಲ್ಲ ಮಾಡ್ತೀವಿ ಸರ್. ಜಾಸ್ತಿ ಬ್ಯಾಕ್ ಪೇನು, ಸ್ಪಾಂಡಿಕ್ಸು, ಸ್ಲಿಪ್ ಡಿಕ್ಸು, ಲಿಗಮೆಂಟ್ ಟೇರ್, ಮಂಡಿದು ಲಿಗಮೆಂಟ್ ಟೇರು, ಆಮೇಲೆ ಫ್ರೋಜನ್ ಶೋಲ್ಡ್ರು ಅವೆಲ್ಲ ಮಾಡ್ತೀವಿ sir.
ಹಾಂ ಸರ್. ಹಾಂ ಸರ್. ಹಾಂ sir. Sir, Bharat bone centre ಶುರು ಆಗಿದ್ದು ಹೇಗೆ ಸರ್?
ಸರ್, ಭಾರತ್ ಬಂದು ಶುರು ಆಗಿದ್ದು ಹೆಂಗಂದ್ರೆ, ನೀವು ತಂದೆ ತಂದೆ ಕಾಲದಿಂದ ನಮ್ಮದು ಮೂರನೇ ತಲೆ ಮಾಡ್ಕೊಬರ್ತಾರೆ ನಾವು.
ಓಕೆ.
ನಮ್ಮದು ಒಂದೇ ಅಗ್ರಹಾರದಲ್ಲಿ ಇರೋದು, ನಮ್ಮದು ಅಗ್ರಹಾರ ಸರ್ಕಲ್ ಎಮ್ ಜಿ ರೋಡಲ್ಲಿ ಅಂತ ನಮ್ಮ ಕ್ಲಿನಿಕ್ ಇರೋದು. ನಮ್ಮ ಹಳೆ ಕಾಲಿನ ಬಂದು ಮುತ್ತಾತರಿಂದ ಮಾಡ್ಕೊಬರ್ತಾರೆ, ನಮ್ಮದು ಪರಂಪರೆಗೆ ಮಾಡ್ಕೊಬರ್ತಾರೆ, ಮಹಾರಾಜರ ಕಾಲದಿಂದ ಮಾಡ್ಕೊಬರ್ತಾ ಇದೀವಿ ಸರ್.
ಓ, ಪಾರಂಪರಿಕವಾಗಿ ಮಾತ್ರ ಮಾಡ್ಕೊ ಬರ್ತಾ ಇದ್ದೀರಾ ಸರ್?
ನಮ್ಮದು ನಾವು ಮಾಡ್ತಾ ಇದೀವಿ, ಹಾಂ ಮಾಡ್ಕೊಬರ್ತಾ ಇದೀವಿ ಸರ್.
ಹಾಂ ಸರ್, ನೀವು ಮೂಳೆಗೆ ಸಂಬಂಧಪಟ್ಟದ್ದು ಮಹಾರಾಜ ಕಾಲದಿಂದ ಮಾಡ್ಕೊ ಬರ್ತಾರೆ. ಹಾಂ ಸರ್. ಸರ್, ಟೈಮಿಂಗ್ಸ್ ಎಲ್ಲ ಏನಿರುತ್ತೆ?
ಸರ್, ಬೆಳಗ್ಗೆ ಎಂಟೂವರೆಯಿಂದ ರಾತ್ರಿ ಎಂಟೂವರೆ ಗಂಟೆ ಇರ್ತೀವಿ ಸರ್ ನಾವು.
ಹಾಂ ಸರ್.
ಅದೆಂಥ ನೋವು ಇದ್ರೂ ಮಾಡ್ಕೊಡ್ತೀವಿ sir. Back pain respond sir, time ತಗೋತಿದ್ದೆ ಅದಕ್ಕೆಲ್ಲ. ಬಂದು ನಾವು ಹೆಂಗೆ ಹಿಂಗೆ ಇರ್ತೀವಿ ಆಗ ನಾವು ಕೋರ್ಸ್ ಮಾಡ್ಕೋಬೇಕು ನೀವು.
ಹಾಂ ಸರ್.
ಅಣ್ಣ, ನಾವು ಸಾಲುಂಡಿಯವರು. ಇಲ್ಲೇ ಇವರು ಹೋಗ್ಬಾರ ನೋಡಿದ್ದೆ ಇವ್ರನ್ನ, ಪೈಲ್ವಾನ್ರು. ನಮ್ಗೆ ನಡು ಉಳುಕ್ಬಿಟ್ಟು ಪ್ರಾಬ್ಲಮ್ ಆಗಿತ್ತು. ಅವಾಗ ಬಂದು ರೆಡಿ ಮಾಡಿಸಿದೆ. ಎರಡೇ ಸತಿಗೆ ಕ್ಲಿಯರ್ ಆಗೋಯ್ತು ಒಮ್ಮೆಗೆ. ಪೇನೆಲ್ಲ ಪೇನೆಲ್ಲ ರಿಲೀಫ್ ಆಯಿತು.
ಓಕೆ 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 ಇವಾಗ ನೋವೆಲ್ಲ ಕಡಿಮೆ ಆಯ್ತಾ?
ಈಗ ನೋವೆಲ್ಲ ಕಮ್ಮಿ ಆಗಿ ನಾರ್ಮಲ್ ಆಗಿದ್ದೇನೆ, ಏನು ತೊಂದರೆ ಹಾಂ ಏನು ತೊಂದರೆ ಇಲ್ಲ.
ನಾರ್ಮಲ್ ಆಗಿದ್ದೀರಾ? ಹಾಂ, ಇವಾಗ ನಿಮ್ಮ ಕೆಲಸಗಳೆಲ್ಲ ಮಾಡ್ಕೋತೀರಾ ನೀವೇ?
ಆ ಎಲ್ಲ ಕೆಲಸಗಳನ್ನು ಮಾಡ್ತೀನಿ. ಮೂಟನೂ ಎತ್ತೀನಿ, ಏರ್ನು ಹೊಡಿತೀನಿ, ಟಿಲ್ಲರ್ನು ಹೊಡಿತೀನಿ, ಎಲ್ಲ ಕೆಲಸನೂ ಮಾಡ್ತೀನಿ.
ಹಾಂ, ಬ್ಯಾಕ್ ಪೈನ್ ಎಲ್ಲ ತುಂಬಾ ಜಾಸ್ತಿ ಆಗಿದೆ.
ಬ್ಯಾಕ್ ಪೈನ್ ಜಾಸ್ತಿ ಆಗಿತ್ತು. ಅದಕ್ಕೆ ನಮ್ಮ ಮಾವ ಹೇಳಿದ್ರು, ಶಿವು ಅವರು ಇಲ್ಲಿ ಬನ್ನಿ ಅಂತ. ಇದಕ್ಕೆ ಮುಂಚೆನೂ ಹಂಗೆ ಹೇಳಿದ್ರು ಕೆಲವು ಇನ್ಸ್ಟೆನ್ಸ್ ಎಲ್ಲ, ಈ ಥರ ಅವ್ರನ್ನೆಲ್ಲ ಇದು ಅಂತ. ಸರಿ, ನಾನು ಅದಕ್ಕೆ ನಿನ್ನೆ ರಾತ್ರಿ ಬಂದಿದ್ದು ಮೈಸೂರಿಗೆ. ಸರಿ, ಇಮಿಡಿಯೇಟ್ ಆಗಿ ಬಂದು
ಓ, ಸಿಂಗಾಪುರ್ ಫ್ಲೈಟ್ ಇಳಿದು ಡೈರೆಕ್ಟ್ ಆಗಿ ಇಲ್ಲಿಗೆ ಬಂದ್ಬಿಟ್ಟಿದ್ದೀರಾ? ಓಕೆ ಓಕೆ.
ಬಂದು ಈಗ ಮಾಡಿಸ್ಕೊಂಡು ಈಗ ಎಲ್ಲ ಪಟ್ಟಿ ಹಾಕಿಸ್ಕೊಂಡೆ ಕೆಳಗಡೆ. ಮತ್ತೆ ಇಲ್ಲ ಮುಂಚೆ ಫ್ರೋಸನ್ ಶೋಲ್ಡರ್ ಇತ್ತು, ಅದೆಲ್ಲ ಮಾಡಿಸ್ಕೊಂಡೆ.
ಹಾಂ ಹಾಂ ಸರ್.
ಇವಾಗ ಸ್ವಲ್ಪ ಎಲ್ಲ ಅದು ಇದನ್ನ ರಿಸಲ್ಟ್ಸ್ ನೋಡ್ತಾ ಇದೀವಿ. ಬಟ್ ನನಗೆ I can feel that ಇವಾಗ ಒಂದ್ಸಲಿ ಕೆಮ್ಮದು ಅಕ್ಷಿ ಬಂದ್ರೆ ಮುಂಚೆ ಹಿಡ್ಕೊಂಡಂಗೆ ಆಗ್ತಾ ಇತ್ತು, ಅದು ಈಗ ಅನ್ನಿಸ್ತಾ ಇಲ್ಲ ನನಗೆ ಅಂತ ಅನ್ನಿಸ್ತಾ ಇದೆ.
ಹಾಂ, ಒಂದೇ ಸಿಟ್ಟಿಗೆ ನಿಮ್ಗೆ ಅಷ್ಟೊಂದು ರಿಲೀಫ್ ಆಗುತ್ತಾ sir? Okay sir, Bharat bone centre ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್? ಯಾಕಂದ್ರೆ ನೀವು ರೆಗ್ಯುಲರ್ ಆಗಿ ಬರ್ತಾ ಇದೀನಿ ಅಂತ ಹೇಳಿದ್ರು ನಿಮ್ಮ ಸಿಂಗಾಪುರಿಂದ ಬಂದ ಸಂಬಂಧಿಕರು. ಸೊ ನಿಮ್ಮ ಅಭಿಪ್ರಾಯ ಏನು ಸರ್?
ನಾನು ಹಿಂದೆ ಒಂದು ವಿಡಿಯೋದಲ್ಲಿ ಮಾತಾಡಿದ್ದೀನಿ.
ಹಾಂ ಸರ್.
ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಮೈಸೂರೇ. ನಾನು ಇಟ್ಟಿಗೆಗೂಡಲ್ಲಿದ್ದೆ. ನನಗೆ ಗರಡಿ ಹುಚ್ಚು. ಸೊ ಪೈಲ್ವಾನ್ರುಗಳನ್ನೆಲ್ಲ ಕರ್ಕೊಂಬರುವೆ ಅವ್ರು ಪೆಟ್ಟಾದಾಗ.
ಓಕೆ ಸರ್.
ಅವರೆಲ್ಲ ಬಡವರೇನೆ. ಹಿಂದೆ ಹೇಳಿದ್ದೀನಿ ನಾನು, ಆಟೋ ರಿಕ್ಷಾ ಡ್ರೈವರು, ಸೌತೆಕಾಯಿ ಮಾರೋನು, ಇಂಥದ್ದವನು, ಗಾರೆ ಕೆಲಸದವ್ರುಗಳು. ಅವ್ರ ಹತ್ರ ತುಂಬ ಹಣ ಇರಲ್ಲ. ಮತ್ತು ಅದೆಲ್ಲ ಏನೋ ಹೊಡೆದಾಟ ಬಡದಾಟ ಮಾಡಿ ನೋವು ಮಾಡ್ಕೊಂಡಿರೋ ಥರ ಅಲ್ಲ. ಕುಸ್ತಿ ಮಾಡೋವಾಗ ಹಾಗೆ ಆಗುತ್ತೆ, ಹಾಗೆ ಆಗುತ್ತೆ.
ಒಂದು ಕ್ರೀಡೆಯಲ್ಲಿ ಆಗಿರೋದು.
ಅದನ್ನು ನಾವು ಕರ್ಕೊಂಡೋಗಿ ತುಂಬ ದುಡ್ಡು ಖರ್ಚು ಮಾಡ್ಸೋಕ್ಕಾಗಲ್ಲ. ಅವರೆಲ್ಲ ತುಂಬ ಬಡವರುಗಳು. ಸೊ ಅವ್ರನ್ನ ನಾನು ಸಲ್ಮಾನ್ ಹತ್ರ ಕರ್ಕೊಂಬರುವೆ. ಸೊ ಸಲ್ಮಾನ್ ಚಿಕ್ಕ ಹುಡುಗ ಆದಾಗಿಂದ ನಂಗೆ ಪರಿಚಯ, ತುಂಬ ಚೆನ್ನಾಗಿ ಮಾಡಿಕೊಡ್ತಿದ್ದ. ಈಗಂತೂ ನನಗೆ ತುಂಬಾ ಅಗಾಧವಾದಂಥ ಅನುಭವ ಬಂದಿದೆ. ಈಗ ಇಲ್ಲಿ ರಾಮಾನುಜ ರೋಡು ಹತ್ರ ಈ ವಿ ವಿ ಮಾರ್ಕೆಟ್ ಸರ್ಕಲಲ್ಲಿ ಇದೆ ಇದು ಭಾರತ್ ಬೋನ್ ಸೆಟರ್ಸ್ ಅಂತ. ಇಲ್ಲಿದ್ದಾನೆ ಸಲ್ಮಾನು. ಬೆಂಗಳೂರಲ್ಲಿ ನನ್ನ ಅಳಿಯ ಶರತ್ ಅಂತ ತುಂಬ ಫೇಮಸ್ ಆರ್ಥೋಪೆಡಿಕ್ ಸರ್ಜನ್ ಅವರು. ನನ್ನ ಮಗಳು national level gold medalist, psychiatrist ಅವಳು. ಯೂಟ್ಯೂಬಲ್ಲೆಲ್ಲ ಬರ್ತಾ ಇರ್ತಾರೆ ಅವರೆಲ್ಲರೂ. ಅದೇನು ಅಂದರೆ ಅವ್ರದ್ದು ಅದೊಂದು ಬೇರೆ ಲೈನ್, ಅದು ಅವ್ರದ್ದು ಅಲೋಪತಿನೇ ಬೇರೆ ಲೈನು, ಇದೇ ಬೇರೆ ಲೈನು.
ಈ proof of the pudding is in the eating ಅಂತ ಒಂದು ಮಾತು ಹೇಳ್ತಾರೆ. ಅಂದರೆ ಯಾವ್ದಾದ್ರು ಒಂದು ವ್ಯವಸ್ಥೆ ಅನಾದಿ ಕಾಲದಿಂದ ಚಾಲ್ತಿಲಿದೆ ಅಂದರೆ ಅದರಲ್ಲಿ ಅಂತಃಸತ್ವ ಇದೆ ಅಂತ ಅರ್ಥ. ಸತ್ಯ ಇಲ್ಲದಿದ್ರೆ ಜನ ದಡ್ರಲ್ಲ, ಪದೇ ಪದೇ ಹೋಗಿ ದುಡ್ಡು ಬೋಳಿಸ್ಕೊಳ್ಳೋಕ್ಕೆ. ಸೊ ಇದು ನೂರಾರು ವರ್ಷದಿಂದ ಬಂದಿರುವಂಥ ನಮ್ಮ ಹಿಂದೂ ಅಥವಾ ಭಾರತೀಯ ಪದ್ಧತಿ ಇದು. ಸೊ ಇಲ್ಲಿ ಆ ಮಾಡ್ತಿರೋ ಒಂದು ಎಜುಕೇಷನ್ ಕ್ವಾಲಿಫಿಕೇಷನ್ ಏನು, ಅವ್ನು ಯಾವ ಯೂನಿವರ್ಸಿಟಿ ಸರ್ಟಿಫಿಕೇಟ್ ತೊಗೊಂಡಿದ್ದಾನೆ, ಇದೆಲ್ಲ ಪ್ರಶ್ನೆ ಬರಲ್ಲ. ತಂದೆ ಮೂಲಕ, ತಾತನ ಮೂಲಕ, ಚಿಕ್ಕಪ್ಪನ ಮೂಲಕ, ಸೋದರ ಮೂಲಕ ಕಲ್ತಿರ್ತಾರೆ ಅವರು. ನಾನು ನೋಡ್ದಂಗೆ ಒಂದು ನಲ್ವತ್ತು ವರ್ಷದಿಂದ ನಾನು ಸಲ್ಮಾನ್ ನೋಡ್ತಾ ಇದ್ದೀನಿ. ಅದನ್ನು ಉಪ ಇದನ್ನು ನಾನು ಉಪಕಾರ ಪಡೆದಿದ್ದೀನಿ, ಅನುಕೂಲ ಪಡೆದಿದ್ದೀನಿ. ಅದನ್ನು ಬೇಕಾದ ಜನಕ್ಕೆ ಹೇಳಿದ್ದೀನಿ. ನನ್ನ ಕಸಿನ್ ಹೆಂಡತಿ ಒಬ್ಳು ದುಬೈಲಿದ್ದಾಳೆ, ಅವಳು ಕರ್ಕೊಂಬಂದೆ ಒಂದು ನಾಲ್ಕೈದು ವರ್ಷದಿಂದ. ಮಂಡಿ ನೋವು ಅಂತಿದ್ಲು, ಸುಮ್ಮನೆ ಎರಡೇ ಸಿಟ್ಟಿಂಗ್ ರೆಡಿ ಮಾಡಿಸಿದೆ, ಆಪ್ರೇಷನ್ ಎಲ್ಲ ಏನಿಲ್ಲ. ಯಾರೇ ಆಗಲಿ ವೆಹಿಕಲ್ಸ್ ಇಟ್ಕೊಂಡಿರ್ತೀರಲ್ಲ, ಮೈಸೂರಲ್ಲೇ ಇರ್ತೀರಾ ಅಂದ್ಕೊಳ್ಳಿ, ಮೈಸೂರಲ್ಲಿ ಓಡಾಡಾಗ ನೀವು ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ. ಬಹುಶಃ ಲಾಂಗ್ ಟ್ರಿಪ್ ಹೋಗ್ತಾ ಇದ್ದೀರಾ, ಎಲ್ಲೋ ರಾತ್ರಿ ಹೊತ್ತು ಡ್ರೈವ್ ಮಾಡೋವಂಥದ್ದಿದೆ, ಘಾಟ್ ಸೆಕ್ಷನ್ ಇದೆ, ಅವಾಗ ಏನು ಮಾಡ್ತೀರಾ, ಮೆಕ್ಯಾನಿಕ್ ಹತ್ರ ಹೋಗಿ ಒಂದ್ಸಲಿ ಓವರ್ ಆಲ್ ಚೆಕಪ್ ಮಾಡಿಸ್ಕೋತೀರಾ, ಎಲ್ಲ ಸರಿಗಿದೆಯಾ ಅಂತ, ಟು ಎನ್ಶೂರ್ ಸೇಫ್ಟಿ ಅಲ್ವಾ. ಹಾಗೆ ನಾ ಹೇಳೋದು, ನಾವು ಶರೀರದಲ್ಲಿ ಎಲ್ಲ ಆರೋಗ್ಯವಾಗಿದ್ರೂ ಆರು ತಿಂಗಳಿಗೊಂದ್ಸಲಿ ವರ್ಷಕ್ಕೊಂದ್ಸಲಿ ನಾವು ಬಂದು ಟಾಪ್ ಟು ಟೋ, ಹೆಬ್ಬೆಟ್ಟಿಂದ ತಲೆವರೆಗೂ ಎಲ್ಲ ಕೀಲ್ಗಳನ್ನು ನಮ್ಮ ಸಲ್ಮಾನ್ ರೆಡಿ ಮಾಡಿಕೊಡ್ತಾನೆ. ಅದನ್ನೇ ಇವತ್ತು ಶುಭ ಅವ್ರಿಗೆ ಮಾಡಿಸಿದ್ದೀವಿ, ಇವ್ರೆಲ್ಲರಿಗೂ ಮಾಡಿಸಿದ್ವಿ, ನಾನು ಮಾಡಿಸ್ಕೊಂಡೆ ಇವತ್ತು. ನನಗೇನು ದೊಡ್ಡ ಪ್ರಾಬ್ಲಮ್ ಇಲ್ಲ, ನಾನು ಬೆಂಗಳೂರಿಂದ ಬರ್ತಾ ಇದ್ದೀನಿ ಇವಾಗ. ಬಂದ ತಕ್ಷಣ ನಾನುವೇ ಹೇಗಿರೋ ಸಲ್ಮಾನ್ ಹತ್ರ ಬಂದಿದ್ದೀನಿ ಅಂತ ಎಲ್ಲ ಅಂಟಕ್ಕೆ ನಟ್ಕೆ ಎಲ್ಲ ತೆಗೆಸ್ಕೊಂಡು ಸೊಂಟಕ್ಕೆಲ್ಲ ಪಟ್ಟು ಕಟ್ಟಿಸ್ಕೊಂಡು ಮಾಡಿದೆ. ಬಿಗಿ ಬರುತ್ತೆ. ನನಗೆ ಇವಾಗ ಅರವತ್ತೈದು ವರ್ಷ, ನಾನು ಅಗಿಬಲ್ಲೆ, ಕೆಲಸ ಮಾಡಬಲ್ಲೆ, ದಂಡೆ ಹೊಡಿಬಲ್ಲೆ, ಎಲ್ಲ ಮಾಡಬಲ್ಲೆ. ನಾನು ಒಬ್ಬ ಪ್ರಾಯದ ಹುಡುಗ ಮಾಡೋದೆಲ್ಲ ನಾನು ಮಾಡಬಲ್ಲೆ. ಅದು ಆದ್ರೂ ಅದನ್ನು ಇನ್ನೂ ಪುಷ್ಟಿ ಕೊಡುತ್ತೆ. ಊಟ ತಿಂಡಿ ನೀರು ಗಾಳಿ ನೀರಲ್ಲಿ ನಾವು ಹೆಂಗೆ ತೊಗೋತೀವೋ ಔಷಧಿಯನ್ನು ನಮ್ಮ ಎಲ್ಲ ಅಂಗಾಂಗಗಳಿಗೆ ಹೋಗುತ್ತೆ. ಇವಾಗ ಆಯುರ್ವೇದದಲ್ಲಿ ಒಂದು ಮಾತು ಹೇಳ್ತಾರೆ, ಎಣ್ಣೆನ ನಾವು ಇಟ್ಟರೆ ಮಸಾಜ್ ಮಾಡಿದ್ರೆ ಮೂರು ನಿಮಿಷದಲ್ಲಿ ಅದು ಬೋನ್ಗೆ ಹೋಗುತ್ತೆ ಅಂತ. ಅಂದರೆ ಮೂರು ನಿಮಿಷದಲ್ಲಿ ಹೊಟ್ಟೋಗುತ್ತೆ ನೀವು ಸರಿಯಾಗಿ ಮಸಾಜ್ ಮಾಡಿದ್ರೆ. ಅದನ್ನು ಅರ್ಥ ಮಾಡ್ಕೋಬೇಕು. ಈ ತಿಳುವಳಿಕೆ ಇಲ್ದಿರೋರು ಏನು ಮಾಡ್ತಾರೆ, ಓ ಹಂಗಾರೆ ಎಣ್ಣೆ ಹಚ್ಬಿಟ್ರೆ ಅದು ರಕ್ತಕ್ಕೆಲ್ಲ ಹೊಂಟೋಗಲ್ವಾ, ಬಾಡಿ ಎಲ್ಲಾನು ಎಣ್ಣೆ ಆಗ್ಬಿಡಲ್ವಾ ಅಂದರೆ ಒಂದು ಅಂಶ ಹೋಗುತ್ತಷ್ಟೇ. ಯಾವ್ದಾದ್ರು ಮೆಡಿಸನಲ್ಲಿ ನೀವು magnesium point nought nine milligram ಅಂತ ಹಾಕಿರ್ತಾನೆ, ಅಷ್ಟು ಸಾಕು ನಿಮಗೆ ಕೆಲಸ ಮಾಡೋಕ್ಕೆ. ಹತ್ತತ್ತು ಗ್ರಾಮು ನೂರು ನೂರು ಗ್ರಾಮ್ ತಿನ್ನಿಸ್ಬೇಕಾಗಿಲ್ಲ. ಆ ಹಿನ್ನೆಲೆಯಲ್ಲಿ ನೀವು ಅರ್ಥ ಮಾಡ್ಕೋಬೇಕು ಇದನ್ನೆಲ್ಲನೂ. ಸೊ ಇದೆಲ್ಲನೂ ಏನು ಪ್ರೂವನ್ ಥಿಂಗ್ಸ್ ಇದು. ಈ ಶಾಸ್ತ್ರಗಳು ರುಜುವಾತಾಗಿದೆ. ಆ ಹಿನ್ನೆಲೆಯಲ್ಲಿ ನಾನು ಹೇಳೋದೇನು ಅಂದರೆ, ಸುಲಭನವೇ ದೊಡ್ಡ ಅಪಾಯಿಂಟ್ಮೆಂಟ್ ತೊಗೊಂಡು ಒಂದು ವಾರ ಕಾದು, ಹತ್ತು ವರ್ಷ ಹತ್ತು ದಿವಸ ಕಾದು, ಈ ಆಪ್ರೇಷನು ಅದಕ್ಕೆ ಮೇಲೆ ಅದಕ್ಕೆ ಫಾಲೋ ಅಪ್ ಆ್ಯಕ್ಷನು, ಈ ಥರ ಇಪ್ಪತ್ತೆಂಟು ಒದ್ದಾಡೋ ಬದಲು ಸಣ್ಣ ಪುಟ್ಟದಕ್ಕೆ ಈ ಥರ ಸಲ್ಮಾನ್ ಹತ್ರ ಬಂದು ಬಗ ಬಳಸಿ ಮಾಡಿಸ್ಕೊಳ್ಳಿ. ನಿಮಗೆ ಸಮಯ, ಹಣ, ಶ್ರಮ ಎಲ್ಲ ಉಳಿಯೋದ್ರ ಜೊತೆಗೆ ಈ ಪದ್ಧತಿ ಜೀವಂತವಾಗಿರುತ್ತೆ. ಇವ್ರುಗಳಲ್ಲೇ ಜಾಸ್ತಿ ಎಲ್ಲರೂ ಮಾಡ್ತಾರೆ, ಆದರೆ ಮುಸ್ಲಿಮ್ಸೇ ಜಾಸ್ತಿ ಇದನ್ನು ಮಾಡ್ತಿರೋರು. ಮೈಸೂರಲ್ಲಂತೂ ಮುಸ್ಲಿಮ್ಸನ್ನೇ. ಅವರಿಂದ ನಮ್ಗೆ ಬೇಕಾದಷ್ಟು ಸಹಾಯ ಆಗಿದೆ. ಈ ಹಿನ್ನೆಲೆ ಹಿಂದೆ ಎಲ್ಲನೂ ನಮ್ಮ ಹಿಂದೂಗಳಲ್ಲೂ ಇರ್ತಿತ್ತು. ನಮ್ಮನೆಗೆ ಹಾಲು ಕರಿಯಕ್ಕೆ ಬರ್ತಿದ್ಲು ಒಬ್ಳು, ತೊಂಬತ್ತು ವರ್ಷ ಮುದುಕಮ್ಮ, ಒಂದು ಬಿಳಿ ಕೂದಲು ಇರಲಿಲ್ಲ ಅವಳಿಗೆ. ಅವಳು ಮಂತ್ರ ಹಾಕ್ಬಿಟ್ಟು ನೋವು ತೆಗಿಯೋಳು, ಏನೋ ಮಾಡೋಳು. ಏನು ದುಡ್ಡಿಸ್ಕೋತಿರ್ಲಿಲ್ಲ, ಬರೀ ಒಂಚೂರು ಎಲ್ಲಡಿಕೆ ಎಸ್ಕೊಳ್ಳೋಳು, ವೀಳ್ಯದೆಲೆ ಎಸ್ಕೊಳ್ಳೋಳು ಅಷ್ಟೇ. ಆದರೆ ಒಬ್ಬೊಬ್ರು ನಂಬಿಕೆ ಒಂದೊಂದಿರುತ್ತೆ. ಪ್ರಪಂಚ ತುಂಬ ದೊಡ್ಡದು, ಆಳ ಆಗಲ್ಲ, ಯಾರೂ ಹುಡ್ಕೋಕ್ಕಾಗಲ್ಲ. ನಾವೆಲ್ಲ ತಿಳ್ಕೊಂಡಿದ್ದೀವಿ ಅಂದರೆ ನಮ್ಮಷ್ಟು ದಡ್ರು ಇನ್ನೊಬ್ರಿಲ್ಲ. ತಿಳ್ಕೊಳ್ಳೋದು ತುಂಬ ಇದೆ ಅಂತಂದರೆ ತಿಳ್ಕೊಳಕ್ಕಿದೆ. ಸೊ ಅದರಿಂದ ಯಾ ಏನೇನು ಲಭ್ಯ ಇದೆ ಸಮಾಜದಲ್ಲಿ ಎಲ್ಲವನ್ನೂ ಪಡ್ಕೊಳ್ಳಿ. After all there is nothing like independence, everything is interdependence. ನಾನು ಲಾಯರು, ನಾನು ಕಕ್ಷಿಗಾರನಿಂದ ಅನ್ನ ತಿಂತೀನಿ, ನನ್ನಿಂದ ಅವನೇನೋ ರಿಲೀಫ್ ಪಡಿತಾನೆ. This is the whole thing. ಅಂದರೆ ಯಾರುವೇ ನಾವು ನಮ್ಗೆ ಯಾರು ಜನ ಬೇಡ ಅಂದರೆ ಮೂರ್ಖತನ ಅದು. ಎಲ್ಲರೂ ಬೇಕು, ಎಲ್ಲರೂ ಸರ್ವೈವ್ ಆಗಬೇಕು. ಗೊತ್ತಾಯ್ತಾ? ಏನು ವಸುದೈವ ಕುಟುಂಬ ಏನು ಹೇಳ್ತೀವಿ ನಾವು, ಸರ್ವೇ ಜನ ಸುಖಿನೋ ಭವಂತು ಅಂದರೆ ಎಂಟೈರ್ ವರ್ಲ್ಡ್ ಚೆನ್ನಾಗಿರಲಿ ಅಂತ. ಆ ಹಿನ್ನೆಲೆಯಲ್ಲಿ ನಾನು I very very strongly recommend Salman. ಅದಕ್ಕೆ ಅಂದರೆ ನೂರಾರು ಕೇಸ್ ಕಳಿಸಿದ್ದೀನಿ, ಎಲ್ಲರಿಗೂ ಸಕ್ಸಸ್ ಆಗಿದೆ. ಹೈಕೋರ್ಟ್ ಜಡ್ಜಸ್ ಕಳಿಸಿದ್ದೀನಿ, ದೊಡ್ಡ ದೊಡ್ಡ ಡಾಕ್ಟರ್ಸ್ ಕಳಿಸಿದ್ದೀನಿ, ಅಥ್ಲೀಟ್ಗಳು ಕಳಿಸಿದ್ದೀನಿ, ಕುಸ್ತಿ ಹುಡುಗರನ್ನ ಕಳಿಸಿದ್ದೀನಿ. ಈಗ ಈ ಹೆಂಗಸರುಗಳು ಸ್ವಲ್ಪ ಸಂಕೋಚ ಮಾಡ್ಕೋತಾರೆ ಬರೋಕ್ಕೆ. ನಮ್ಮ ಸಲ್ಮಾನು ಎಷ್ಟೋ ಜನಕ್ಕೆ ಒಂದು ಸೀರೆನ ಒಂದು ಇಂಚು ಎತ್ತಲ್ಲ ಮೇಲಕ್ಕೆ, ಚೂಡಿದಾರ್ ಹಾಕೊಂಡ್ಮೇಲೆ ಚೂಡಿದಾರ್ ಮೇಲೆ ಮಾಡ್ತಾನೆ. ಸೊ ಹೆಂಗಸರು ಸಹ ಸಂಕೋಚ ಪಟ್ಕೋಬೇಕಾಗಿಲ್ಲ, ಧೈರ್ಯವಾಗಿ ಬರಲಿ. ತುಂಬ ವೆಲ್ ಬಿಹೇವ್ಡ್ ಜೆಂಟ್ಲ್ಮನ್ ಅವನು. ಇಲ್ಲಿ ಒಂದು ಲೇಡಿ ಅಸಿಸ್ಟೆಂಟು ಇದ್ದಾಳೆ. ಸೊ ಯಾರು ಸಂಕೋಚ ಮಾಡ್ಕೊಡಿ, ಬನ್ನಿ, ತುಂಬ ಒಳ್ಳೇದನ್ನು ಪಡೀರಿ, ಎಲ್ಲರೂ ಚೆನ್ನಾಗಿರಿ, ಇಷ್ಟೇ.
ಯಾವ ಯಾವ ತರ ಸಮಸ್ಯೆಗೆ ಇಲ್ಲಿ ಬರ್ಬೋದು ಅಂತ ನಿಮ್ಗೆ ಅನ್ಸುತ್ತೆ ಸರ್?
ಏನು ಮೂಳೆಗೆ ಸಂಬಂಧಪಟ್ಟಿದ್ದು ಎಲ್ಲದಕ್ಕೂ ಬರ್ಬೋದು, ಎಲ್ಲದಕ್ಕೂ ಬರ್ಬೋದು.
ಎಲ್ಲದಕ್ಕೂ.
ಸುಮ್ಮನೆ ಎಲ್ಲೋ ಒಂದು ಒಂದು ಟೇಬಲ್ ತಾಕಿಸ್ಕೊಂಡ್ಬಿಡ್ತೀರಾ, ಹೆಬ್ಬೆಟ್ಟು ಒಂದು ಸ್ವಲ್ಪ ಬಾತ್ಕೊಳ್ಳುತ್ತೆ, ಅದರಿಂದ ಹಿಡಿದು ಎಲ್ಲೋ ದೊಡ್ಡದಾಗಿ ಬೀಳ್ತೀರಾ, ಫ್ರ್ಯಾಕ್ಚರ್ ಆಗಿದೆ, ಯಾವುದು ಆಗಲ್ವೋ ಸಲ್ಮಾನ್ ತಗೊಳ್ಳಲ್ಲ. ಯಾವುದೋ ತುಂಬ ಕಾಂಪ್ಲಿಕೇಟೆಡ್, ಯಾವುದು ನ್ಯೂರೋ ಇದೆ ತಗೊಳ್ಳಲ್ಲ. ಹೋಗಿ ಸರ್ ನೀವು ನಿಮ್ಯಾನ್ಸ್ಕೋ ಎಲ್ಲಿಗಾರು ಹೋಗಿ ಅಂತ ಕಳಿಸ್ತಾನೆ. ಯಾರು nobody will cheat you. So ಬೋನಿಗೆ ಸಂಬಂಧಪಟ್ಟಿದ್ದು ಸಲ್ಮಾನ್ ಕೈಯಲ್ಲಿ ಏನಾಗುತ್ತೆ ಅದನ್ನು ಖಂಡಿತ ಚೆನ್ನಾಗಿ ಮಾಡ್ಕೊಡ್ತಾನೆ. ನೀವು ಬಂದು ಮಾಡಿಸ್ಕೊಳ್ಳಿ, ಗೊತ್ತಾಯ್ತಾ? ಎಲ್ಲ ರೇಟ್ಗಳು ಜಾಸ್ತಿ ಆಗಿರೋಂಗೆ ಇವಾಗ ನಾವು ಯಾವುದೋ ಕಾಲದಲ್ಲಿದ್ದೋ ನಾನು ಅವಾಗಿರೋ ರೇಟ್ಗೂ ಇವಾಗ ರೇಟ್ಗೂ ಜಾಸ್ತಿ ಆಗಿದೆ. ಆದರೆ ಅದು ಸಹ ಇವತ್ತು ಅಲೋಪತಿಗೆ ಹೋಲಿಸಿದ್ರೆ ಕಡಿಮೆನೇ ಅದು. ಆ್ಯಂಡ್ ನಿಮಗೆ ತುಂಬ ಬೇಗ ರಿಸಲ್ಟ್ಸ್ ಗೊತ್ತಾಗುತ್ತೆ. ನಿಮಗೆ ಒಂದು ಎರಡು ಸಿಟ್ಟಿಂಗಲ್ಲಿ ನಿಮ್ಗೆ ರಿಸಲ್ಟ್ ಗೊತ್ತಾಗದೇ ಬರಬೇಡಿ. ನನ್ನ ಸ್ನೇಹಿತರು ಒಬ್ಬಿದ್ದಾರೆ, ಅವಳು ಅವ್ರ ಮಗಳಿಗೆ ಕಾಂಜೆನೆಟಲ್ ಪ್ರಾಬ್ಲಮ್, ಬ್ಯಾಕ್ ಏಕು, ಅಂದರೆ ಹುಟ್ಟಿದಾಗಿಂದನೂ ಬ್ಯಾಕ್ ಏಕ್ ಅವಳಿಗೆ, ಏನೋ ಡಿಸಾರ್ಡರು. ಅವಳಿಗೆ ಒದಾಡ್ತಿದ್ರು ಒದಾಡ್ತಿದ್ರು, ಇಲ್ಲಿ ಕರ್ಕೊಂಡೋಗಿ ಒಂದು ಎರಡು ಮೂರು ಸೆಟ್ಟಿಂಗ್ ಮಾಡಿಸಿ ಅಂದೆ. ಹುಡುಗಿ ಅನ್ನೋ ಭಯ ಅವ್ರಿಗೆ. ಅದಕ್ಕೆ ನೀವು ಹೋಗಿ ಜೊತೆಯಲ್ಲಿ ಸಲ್ಮಾನ್ ಹತ್ರ ಅಂದೆ. ಬಂದು ಆ ಹುಡುಗಿ ಒಂದು ಎರಡು ಮೂರು ಸಿಟ್ಟಿಂಗ್ ಮಾಡಿಸ್ಕೊಂಡ್ಲು. ಕರೆಕ್ಟಾಗಿ ಇವ್ರು ಹೇಳಿ ಹೇಳ್ದಂಗೆ ಬರಲಿಲ್ಲ, she was very irregular. ಆದರೂ ತುಂಬಾ ಅವಳಿಗೆ ಬೆನ್ನೋವೆಲ್ಲ ರಿಲೀಫ್ ಆಯಿತು. ಆ ಹಿನ್ನೆಲೆಯಲ್ಲಿ if you are prompt, if you are regular, you are definitely going to be very highly benefited. ಅಷ್ಟು.
Thank you sir, thank you so much.
Thank you, thank you.
ಏನಾಗಿದೆ ಸರ್ ಅದು?
ಬ್ಲ್ಯಾಕ್ ಆಗಿರೋದು.
ಕ್ರ್ಯಾಕ್ ಆಗ್ಬಿಟ್ಟಿದೆಯಾ?
ಇರು ಏನಾಗಲ್ಲ ಇರೋದ.
ನೀವು ಹೋಗಿ ಕೂರ್ಬೇಕು ಹಿಂಗೆ. ಹೋಗೋಯ್ತು ಇವಾಗ. ಅಲ್ಲಾಡ್ಸಿ ಬೆಳ್ಳು, ಅಲ್ಲಾಡ್ಸಿ ಬೆಳ್ಳು ಇವಾಗ ಅಲ್ಲಾಡ್ಸಿ.
ಏನಾಗಲ್ಲ ಏನಾಗಲ್ಲ ಇರೋದ ಮೇಲೆ.
ಅದು ನೀವೇ ಸರಿ ಮಾಡ್ತೀರಾ ಸರ್?
ನಾನೇ ಹೋದೆ.
ಹಾಂ
ಇವರು ಆಗಿ ಒಂದು ವಾರ ಆಯ್ತು ಇದು.
ಹಾಂ ಹಾಂ
ಡಾಕ್ಟರ್ ಹತ್ರ ತೋರಿಸಿ, ಡಾಕ್ಟರ್ ಹತ್ರ ತಗೊಂಡ್ಬಿಡಿ, ಇದು ವಾಸಿ ಆಗಿಲ್ಲ ಅವ್ರಿಗೆ.
ಇಲ್ಲ, ಮಾಮೂಲಿ ಮೆಡಿಸಿನ್ ತಗೊಂಡ್ಬಿಟ್ಟಿದ್ದಾರೆ ಅಷ್ಟೇ.
Okay okay.
ಹ್ಮ್ ಸರಿ ಆಗೋಯ್ತಲ್ಲ. ಇದು ಎಷ್ಟು ಕಟ್ ಹಾಕ್ಬೇಕು ಸರ್?
ಏ, ಇವತ್ತು ಒಂದಿನ ನೋವಿರುತ್ತೆ, ಇರೋ ಸ್ವಲ್ಪ ಹೊತ್ತು ಇರುತ್ತೆ ಅಷ್ಟೇ.
ಇದು ಎಷ್ಟು ಕಟ್ ಹಾಕ್ಬೇಕಿದು?
ಆಗಬೇಕು, ಒಂದು ಎರಡು ಮೂರು ಗಂಟೆ ಆಗಬೇಕು.
ಎರಡು ಮೂರು ಕಟ್ ಹಾಕ್ಬೇಕು.
ನೋಡೋಣ ನೆಕ್ಸ್ಟ್ ಏನು ಬರುತ್ತೆ ರಿಸಲ್ಟು ನೋಡಿ, ಅದ್ರ ಮೇಲೆ ನಾವು ಇದು ಮಾಡೋಣ.
ಹಾಂ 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 Okay okay.
ಗೋಲ್ಡ್ ಅಲಾಡ್ಸಿ ಹೆಂಗಿದೆ ನೋವು ಇವಾಗ?
ಸೂಪರ್ ಸೂಪರ್.
ಹೌದಾ?
ಪ್ರಾಣ ಬಾಯಿ ಬರ್ತಾ ಇತ್ತು, ಈಗ ಆರಾಮಾಗಿದ್ದೀನಿ.
ಒಳ್ಳೇದು ಮಾಡ್ತೀವಿ ಹೋಗಿ.
ಅಬ್ಬಾ.
ನಿಮ್ಗೇನಾದ್ರೂ ಮೂಳೆ ಸಂಬಂಧಪಟ್ಟ ಪೈನ್ಗಳೇನಾರ ಇತ್ತು ಅಂದ್ರೆ ಭಾರತ್ ಬೋನ್ ಸೆಂಟರ್ಗೆ ಒಂದ್ಸಲಿ ವಿಸಿಟ್ ಮಾಡಿ. ಖಂಡಿತ ನಿಮ್ ನೋವುಗಳಿಗೆ ಮತ್ತೆ ಸಮಸ್ಯೆಗಳಿಗೆ ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಕೊಡ್ತಾರೆ.
ನೀವು ಬಂದಲ್ಲ ಅವಾಗ ಇವಾಗ ಹೆಂಗ್ ಕಾಣ್ತಾ ಇದೆ?
ಹಾಂ, ಕಡಿಮೆ ಇದೆ ಈಗ.
ಕಮ್ಮಿ ಆಗಿದೆ ಇವಾಗ.
ಇದೆ.
ನಾನು ಎಣ್ಣೆ ಕೊಡ್ತೀನಿ, ಎಣ್ಣೆ ತಗೊಂಡೋಗಿ ಲೈಟಾಗಿ ಮಸಾಜ್ ಮಾಡಿ ತಿಕ್ಕಿ ರಾತ್ರಿ ಬೆಳಗ್ಗೆ ಬಿಸಿ ತೊಳಿಬೇಕು.
ಹಾಂ ಹಾಂ ಹಾಂ, ಸರಿ ಸರಿ.
ಆಲೂಗಡ್ಡೆ, ಅವರೆಕಾಳು, ಕುಂಬಳಕಾಯಿ ಪಲ್ಯ, ತನ್ನೆಕಾಳು, ಖಾರ ಬುಂದಿ, ಕಡಲೆ ಪಲ್ಯ ತಿನ್ಬಾರ್ದು.
ಹಾಂ
ಹಾ, ವಯಸ್ಸು ಟೆನ್ಷನ್ ಕಮ್ಮಿ ತಗೋಬೇಕು.
ಹಾಂ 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 ಹಾಂ, ನಿದ್ದೆ ಆಗ್ತಾ ಇಲ್ಲ.
ಜಾಸ್ತಿ ಟೆನ್ಷನ್ ತಗೋತಾರೆ. ನಿದ್ದೆ ಕ್ಲೀನಾಗಿ ಮಾಡ್ತಾ ಇಲ್ಲ ಇವರು. ಹಾ, ಸ್ವಲ್ಪ ಕ್ಲೀನಾಗಿ ಮಾಡಿ. ಹಾ.
ಹಾಂ.
ಭಾರತ್ ಬೋನ್ ಸೆಂಟರ್ ಇರೋದು ಮೈಸೂರಿನ ಅಗ್ರಹಾರ ಸರ್ಕಲ್ ಇಂದ ಎಂ ಜಿ ರೋಡ್ ಬರ್ಬೇಕಾದ್ರೆ ಫಸ್ಟ್ ರೈಟ್ ಅಲ್ಲೇನೆ ನಿಮ್ಗೆ ಭಾರತ್ ಬೋನ್ ಸೆಂಟರ್ ಇದೆ. ಜೆ ಎಸ್ ಎಸ್ ಹಾಸ್ಪಿಟಲ್ ಕಡೆಯಿಂದ ಬಂತು ಅಂದ್ರೆ ನಿಮ್ಗೆ ಅಗ್ರಹಾರ ಸರ್ಕಲ್ ಸಿಗಕ್ಕಿಂತ ಮುಂಚೆ ಇವಾಗ ತೋರಿಸ್ತಾ ಇದೀನಿ ನೋಡಿ, ಈ ಲೆಫ್ಟ್ ರೋಡ್ ಬರುತ್ತೆ. ಆ ರೋಡ್ ಬಂತು ಅಂದ್ರೆ ನಿಮ್ಗೆ ಇಲ್ಲೇನೆ ಭಾರತ್ ಬೋನ್ ಸೆಂಟರ್ ಇದೆ. ಬೆಳಗ್ಗೆ ಎಂಟೂವರೆಯಿಂದ ಸಂಜೆ ಎಂಟೂವರೆವರೆಗೂ ಓಪನ್ ಇರುತ್ತೆ. ನಿಮ್ಗೆ ಯಾವ್ದೇ ಬೋನ್ ಸಮಸ್ಯೆ, ಕೀಲು ಸಮಸ್ಯೆಗಳು ಇಲ್ಲ ಅಂತಂದ್ರೂ ಬಂದು ಒಂದು ಮೂರ್ ತಿಂಗಳಿಗೂ ಆರ್ ತಿಂಗಳಿಗೂ ಇಲ್ಲ ವರ್ಷಕ್ಕೊಂದ್ಸಲಿ ಈ ತರ ಬೋನ್ ಸೆಟ್ಟಿಂಗ್ ಸರ್ವಿಸ್ ನ ನಿಮ್ ಬಾಡಿಗೆ ಮಾಡಿಸ್ಬಿಡಿ. ಖಂಡಿತ ಇಮಿಡಿಯೇಟ್ ಆಗಿ ನಿಮ್ ಬಾಡಿ ಫುಲ್ ರಿಲ್ಯಾಕ್ಸ್ ಆಗ್ಬಿಡುತ್ತೆ. ಒಂದ್ ಹತ್ತರಿಂದ ಹದಿನೈದು ನಿಮಿಷಕ್ಕೆ ಇಡೀ ಬಾಡಿದು ಬೋನ್ ಸೆಟ್ ಮಾಡ್ಕೊಟ್ಬಿಡ್ತಾರೆ. ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ಸ್ಕ್ರೀನ್ ಅಲ್ಲಿ ಕಾಣಿಸ್ತಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಎಕ್ಸಾಕ್ಟ್ ಲೊಕೇಶನ್ ಡಿಸ್ಕ್ರಿಪ್ಷನ್ ಇರುತ್ತೆ. ನಮಸ್ಕಾರ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಡಿ ಅಂತೂ ಫುಲ್ ರಿಲ್ಯಾಕ್ಸ್ ಆಗೋಯ್ತು. ನನ್ನ ಬಾಡಿಲಿರೋ ಮೂಳೆಗಳ ನಟ್ಟು ಬೋಟ್ಗಳನ್ನ ಲೂಸು ಟೈಟು ಮಾಡಿಸ್ಕೊಬಿಟ್ಟಿದ್ದೀನಿ. ನೀವು ಒಂದ್ಸಲಿ ಟ್ರೈ ಮಾಡಿ, ಅವಾಗ್ಲೇ ಗೊತ್ತಾಗಿದ್ರು ಇದು ಎಫೆಕ್ಟ್ ಹೆಂಗಿರುತ್ತೆ ಅಂತ. ನಮಸ್ಕಾರ, ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.